ಸ್ವರ್ಣನ್ ಫೇವ್ರೆಟ್ ಮೈಕಲ್ ಕಾರ್ಸ್ ಬಂತು. ಇಲ್ಲ ಇದೆ ನೋಡಿ ಸ್ವರ್ಣ, ಮೈಕಲ್ ಕಾರ್ಸ್ ನೋಡಿ, ಓಡ್ ಹೋಗ್ತಿದೆ. ಸ್ವರ್ಣ ತಡಿಯೇ, ಬರ್ತೀನಿ. ಒನ್ ಸಿಕ್ಸ್ಟಿ ಇದೆ ಇಲ್ಲಿ ಪ್ರೈಸು. ಹಂಗೆ ಇಂಡಿಯಾದಲ್ಲಿ ತೋರಿಸು, ಮಿಂತ್ರದಲ್ಲಿ ಎಷ್ಟಿದೆ ಅಂತ.
ಸೇಮ್.
ಸೇಮ್ ಶೂಸು ಹನ್ನೆರಡು ಸಾವಿರ ಆಗುತ್ತೆ ಟ್ಯಾಕ್ಸ್ ಎಲ್ಲ ಸೇರಿ. ಇಲ್ಲಿ ಇಲ್ಲಿ ಬರೀ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಸಿಗುತ್ತೆ ನಮಗೆ.
ಇಲ್ಲ ಅಷ್ಟೇ.
ಸೊ ನಾ ಆಲ್ಡೋ ಎಲ್ಲಿದೆ ಹುಡುಕ್ಬೇಕು ಸ್ವರ್ಣ.
A few moments later.
ಸ್ವರ್ಣಂಗೆ ಆಲ್ಡೋದಲ್ಲಿ ಏನು ಇಷ್ಟ ಆಗ್ಲಿಲ್ಲ, ಸೊ ಆಚೆ ಬಂದ್ಬಿಟ್ವಿ.
ये कैसे हो गया?
ಫಸ್ಟ್
ಜಾತ್ರೆ ಜಾತ್ರೆ ಅಂಗಡಿ ಅಷ್ಟ ಅದು.
ನಮಸ್ಕಾರ ಎಲ್ರಿಗೂ, ಎಲ್ರು ಆರಾಮಾಗಿದ್ದೀರಾ ಅಲ್ವಾ?
ನಾವಿಲ್ಲಿ ಆರಾಮು.
ಇವತ್ತು ನಾನು ಸ್ವರ್ಣ ಎಲ್ಲಿದ್ದೀವಿ ಗೊತ್ತಾ? ಬ್ಲ್ಯಾಕ್ ಫ್ರೈಡೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬ್ಲ್ಯಾಕ್ ಫ್ರೈಡೆ ಅನ್ನೋದು ಯು ಎಸ್ ಅಲ್ಲಿ ಅಂಡ್ ಕೆನಡಾದಲ್ಲಿ ಬಿಗ್ ಇವೆಂಟು. Because ಇಲ್ಲಿ ಅನ್ಲಿಮಿಟೆಡ್ ಡಿಸ್ಕೌಂಟ್ಸ್ ಇರುತ್ತಂತೆ ಎಲ್ಲ ಬ್ರ್ಯಾಂಡ್ಸ್ ಮೇಲೂ. ಅದಕ್ಕೆ ನಾನು ಸ್ವರ್ಣ ಇವತ್ತು ಹೋಗ್ತಾ ಇದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
चल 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 चल। ए, गाड़ी स्टार्ट कर।
ಈ ವ್ಲಾಗು ತುಂಬ ಸ್ಪೆಷಲ್, ಯಾಕೆ ಗೊತ್ತಾ? ಇವತ್ತು ನಾವು ಇಂಡಿಯಾದಲ್ಲಿ ಕೆನಡಾದಲ್ಲಿ ಟಾಪ್ ಬ್ರ್ಯಾಂಡ್ಸ್ಗೆ ಏನು ಡಿಫ್ರೆನ್ಸ್ ಇದೆ ಅಂತ ಪ್ರೈಸ್ ಕಂಪ್ಯಾರಿಸನ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಹಂಗಾದ್ರೆ ಹೋಗೋಣ. ಇವಾಗ ಇನ್ನೂ ಇಲ್ಲಿ ನೈನ್ ಓ ಕ್ಲಾಕು, ಬಟ್ ನೋಡಿ ಆಲ್ಮೋಸ್ಟ್ ಎಲ್ಲ ಪಾರ್ಕಿಂಗು ಫುಲ್ ಆಗಿಬಿಟ್ಟಿದೆ, ಅಷ್ಟು ಕ್ರೇಜ್ ಜನಕ್ಕೆ.
ಆಶಾ, ಅಜ್ಜಿ ಓಡ್ತಾ ಇದೆ, ನಡಿಯ.
ಬಾರೆ ಬಾರೆ, ಕ್ಯೂನಲ್ಲಿ ನಿಂತ್ಕೊಳ್ಳೋಣ ಅಜ್ಜಿ ಜೊತೆ. ಇವತ್ತು ವೆದರ್ ಕೂಡ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಕೆನಡಾದಲ್ಲಿ. ನೋಡಿ, ಸನ್ನಿ ಡೇ ಆ್ಯಂಡ್ ಇವಾಗ ನೈನ್ ಓ ಕ್ಲಾಕ್. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪಾರ್ಕಿಂಗ್ ಲಾಟ್ಸು ಫುಲ್ ಆಗಿಬಿಟ್ಟಿದೆ. ಜನ ಆಲ್ರೆಡಿ ಕ್ಯೂನಲ್ಲಿ ಇರ್ತಾರೆ. ಈ ಪ್ರತಿ ವರ್ಷ ಬ್ಲ್ಯಾಕ್ ಫ್ರೈಡೆ ಆಗುತ್ತೆ, ಆದರೂ ಜನ ಶಾಪಿಂಗ್ ಕ್ರೇಜ್ ಮುಗಿತಾ ಇಲ್ಲ ನೋಡಿ.
ನಾವೇ ಬಂದಿಲ್ವಾ ಆಶಾ?
ನಾ ನೀನಾದರೂ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ನೋಡಿ, ನಮ್ ಇವಳು ಸ್ವರ್ಣ ಮಾಡಲ್ವಂತೆ ವಿಡಿಯೋ. ನಾನು ಶಾಪಿಂಗ್ ಮಾಡಕ್ ಬಿಡೆ, ಎಲ್ಲ ತುಂಬ್ಕೊಂಡು ಹೋಗ್ತಿದ್ದಾಳೆ.
ಆಶಾ, ಬಿಟ್ಬಿಡು ನನ್ನ ದಯವಿಟ್ಟು.
ಅವಳು ನಮ್ ಜೊತೆ. ನಾನ್ ನಿಮಗೆ ತೋರಿಸ್ತೀನಿ ಇವತ್ತು ಶಾಪಲ್ಲಿ ಪ್ರೈಸ್ ಕಂಪ್ಯಾರಿಸನ್ ಮಾಡಿ ನೀವು ಎಷ್ಟು ಜಾಸ್ತಿ ಕೊಡ್ತೀರಾ ಇಂಡಿಯಾದಲ್ಲಿ ಅಂತ ಗ್ಯಾರಂಟಿ ತೋರಿಸ್ತೀನಿ, ಬನ್ನಿ.
ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ.
ಸರಿ, ಒಂದ್ ನಿಮಿಷ. ಸ್ವರ್ಣನ್ ಫೇವ್ರೆಟ್ ಮೈಕಲ್ ಕಾರ್ಸ್ ಬಂತು.
ಎಲ್ಲಿ?
ಇಲ್ಲ ಇದೆ ನೋಡಿ ಸ್ವರ್ಣ, ಮೈಕಲ್ ಕಾರ್ಸ್ ನೋಡಿ, ಓಡ್ ಹೋಗ್ತಿದೆ. ಸ್ವರ್ಣ ತಡಿಯೇ, ಬರ್ತೀನಿ. ಇದೇ Michael Kors shop. Welcome to heaven.
One thirty nine plus ಇದು.
Swarna, ಇದೆಲ್ಲ one ninety nine plus extra twenty five percent off ಇದೆ ನೋಡು.
ಇದು ಬೇಡ ಅಂತ ಇದು ಈ ಥರದ್ದೇನೋ ಅಂದ್ಲು ನನ್ನ ತಂಗಿ.
Okay.
one sixteen after the discount and tax.
Oh, okay.
Yes.
It's it's actual price is one sixty.
One sixteen one.
Uh, one sixteen, yes. With tax already.
Wow, okay.
It's a good price.
ಇದೆಲ್ಲ ಒನ್ ಸಿಕ್ಸ್ಟೀನ್ ಅಂತೆ, ಅಂದರೆ ಒಂದು ಏಳು ಸಾವಿರನೂ ಎಂಟು ಸಾವಿರ. ಸ್ವರ್ಣ, ಇದೆಲ್ಲ one forty nine, but after discount maybe one ಟೆನ್ನಿಗೆಲ್ಲ ಸಿಗುತ್ತೆ. ಈ ಬ್ಯಾಗ್ ತುಂಬ ಕ್ಯೂಟ್ ಆಗಿದೆ ಅಲ್ವಾ? ಬ್ಯಾಗ್ ಮೋಸ್ಟ್ಲಿ ತುಂಬ ಜಾಸ್ತಿ ಇರುತ್ತೆ ಇಂಡಿಯಾದಲ್ಲಿ. ಇಲ್ಲಿ ಬರೀ ಹ- ಇಲ್ಲ, ಏಯ್ಟ್ ನೈಂಟಿ ಡಾಲರ್ ಅನ್ಸುತ್ತೆ ಇದು, because twenty five percent off ಇದೆ ನೋಡಲ್ಲಿ extra. So nine ninety dollar ಇದು ಅಂದರೆ ಲೆಸ್ ದೆನ್ ಫೈವ್ ತೌಸಂಡ್. ಇದು ಕೂಡ ಲೆಸ್ ದೆನ್ ಸಿಕ್ಸ್ ತೌಸಂಡಿಗೆ ಸಿಗುತ್ತೆ, ಯಾಕಂದರೆ ಒನ್ ಟ್ವೆಂಟಿ ಫೈವ್, ಅದ್ರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇದೆ. ನೋಡಿ, ಇಲ್ಲಿ ಶೂಸ್ ಎಲ್ಲ. ವರ್ಣ ನೋಡಿ, ಇಂಡಿಯಾ ಕಾಲ್ ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದಾಳೆ ಯಾವ್ದು ತಗೊಳ್ಳೋಣ ಅಂತ. ಅವಳು ಒಂದ್ ಕಡೆ ನಿಲ್ತಾನೆ ಇಲ್ಲ. ಇದೆಲ್ಲ ಗ್ಲಿಟರಿ ಬ್ಯಾಗ್ಸ್. ಇವೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಇದೆ. ಈ ಚಿಕ್ಕ ಚಿಕ್ಕ ವಾಲೆಟ್ಗಳು ನೋಡಿ, less than two and half thousand Indian ರುಪೀಸಲ್ಲಿ ಸಿಗುತ್ತೆ ನಿಮಗೆ. ಮೈಕಲ್ ಕಾರ್ಸ್ ಜಾಕೆಟ್ಸ್ಗಳು ನೋಡಿ. ಯಾವ್ದಪ್ಪ? ಹೌದು, ಇದು ಎಲ್ಲ ನಾನು ಹೇಳಿದ್ದು, ಇದೆಲ್ಲ ಚೆನ್ನಾಗಿದೆ, ಆ ಗ್ಲಿಟರಿ ಒನ್ ಬಿಟ್ಟು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇದೆಲ್ಲ ಕ್ಲೋದಿಂಗು ಮೈಕಲ್ ಕಾರ್ಸ್ ಅವ್ರದ್ದು. ಪ್ರೈಸು ಫೋರ್ ಸೆವೆಂಟಿ ಫೈವ್, ಇಪ್ಪತ್ತೈದು ಸಾವಿರ ಇರುತ್ತೆ. ಇದೆಲ್ಲ ಜಾಕೆಟ್ಗಳು, ಡಿಸ್ಕೌಂಟ್ಸ್ ಇದೆ ಟ್ವೆಂಟಿ ಫೈವ್ ಪರ್ಸೆಂಟು. ಇದು ಚೆನ್ನಾಗಿರುತ್ತೆ. ಇದು ಎಷ್ಟು ದೊಡ್ಡ ಶಾಪ್ ಅಂದರೆ ನೆಕ್ಸ್ಟ್ ಈ ಸೆಕ್ಷನಲ್ಲೂ ಇದೆಯಂತೆ. ಸೊ ಚೆಕ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಮೈಕಲ್ ಕಾರ್ಸ್ ಅವರು ಬ್ಯಾಗ್ ಮಾತ್ರ ಅಲ್ಲ, ಅವ್ರದ್ದು ಬಟ್ಟೆಗಳು ಕೂಡ ಇದೆ. Watches
Two zero one two two zero two pieces.
four sixty and after discount
Two hundred seven. Two seven two hundred seven before taxes.
two hundred and seven.
Seven here before taxes.
Oh, okay.
I need to check for bags.
Sona, ಹೆಂಗಿದೆ?
ತುಂಬ ಚೆನ್ನಾಗಿದೆ ಅಷ್ಟೇ. ನಂಗೆ ಇದು ಇದು ತುಂಬ ಇಷ್ಟ ಆಯ್ತು, ಈ ಗೋಲ್ಡ್ ಕಲರ್.
ತೋರಿಸಿ ಯಾವುದು?
ಅದೇ this one
okay Sona, ನಂಗಿದು ನನಗಿದು ತುಂಬ ಇಷ್ಟ ಆಯಿತು ಸ್ವರ್ಣ.
rose gold ಚೆನ್ನಾಗಿದೆ. ಯಾವ್ದು ಹೇಳು?
ಅದು ಹೌದು, ಒಂಥರ ಕ್ಲಾಸಿ ಆಗಿದೆ ಆಫೀಸಿಗೆ ಹಾಕೊಂಡು ಹೋಗೋಕ್ಕೆ.
ಇದು ಸಿಲ್ವರ್ ವಿತ್ ಗೋಲ್ಡ್.
ಓ ಮೈ ಗಾಡ್, ಇದು ಮೊವೋಡು ಅಂತಾರ, ಮೊವಾಡು ಮೊವ್ಯಾಡು.
ವ್ಯಾಡು
ಸ್ವರ್ಣ ಎಲ್ಲ ವಾಚಸ್ ಸ್ಕ್ಯಾನ್ ಮಾಡ್ತಾ ಇದ್ದಾಳೆ. ಸ್ವರ್ಣ, ಈ ವಿಡಿಯೋ ನೋಡಿ ಯಾರಾದರೂ ಕಮೆಂಟ್ ಹಾಕಿದ್ರೆ.
ಆಫ್ ಇದೆ ನೋಡಿಲಿ, ಆಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ.
ಹೌದು, ಅದ್ರ ಮೇಲಲ್ಲ ಅನ್ಸುತ್ತೆ. ಪ್ಲಸ್ ಅನ್ ಅಡಿಷ್ನಲ್ ಆಫರು ಇದೆ. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ವಾಚು.
ಹೌದು, ನನಗೂ ಇಷ್ಟ ಆಯ್ತು ಅದು. ವ್ಯಾಡು
ಹ್ಮ್ ಹೇಗಿದೆ ನೋಡಿ watches. Around three hundred, four hundred, six hundred dollar ಇದೆ ಇದು. ವಾಚಸ್ ಕೂಡ ಇದೆ ಇಲ್ಲಿ.
ಪ್ರೈಸ್ ಅಲ್ಲೇ ಇದೆ.
ಇದು ಕ್ಲಿಯರೆನ್ಸಲ್ಲಿರೋದು, ಸೊ ಕಡಿಮೆಗಿರುತ್ತೆ. ಅರೌಂಡ್ ಸಿಕ್ಸ್ ತೌಸಂಡ್ ರುಪೀಸಿಗಿದೆ ಕೋಚ್ ಇದು. ಒನ್ ಓ ನೈನ್ ಇಲ್ಲೇ ಇದೆಯಲ್ಲ. It's beautiful ಸ್ವರ್ಣ. ಇದು ಕೋಚ್ ವಾಚು ಒನ್ ಫಿಫ್ಟಿ ಫೋರ್ಗೆ. ಎಷ್ಟಾಗುತ್ತೆ ಇಂಡಿಯನ್ ಕರೆನ್ಸಿಯಲ್ಲಿ? ಒಂಬತ್ತು ಸಾವಿರ. ಹ್ಞೂ ಸ್ವರ್ಣ, ಮೈಕಲ್ ಕಾರ್ಸ್ ಆಯಿತು. ತುಂಬ ಪ್ರೈಸ್ ಕಂಪ್ಯಾರಿಸನ್ ಮಾಡೋಕ್ಕಾಗಲಿಲ್ಲ, ಬಟ್ ನಾನು ಟ್ರೈ ಮಾಡ್ತೀನಿ ಅದನ್ನೆಲ್ಲ ಹಾಕೋದಕ್ಕೆ.
ಓಕೆ,
ಸೊ ಇವಾಗ ನೆಕ್ಸ್ಟ್ ಯಾವ ಶಾಪು?
ಗೆಸ್ ಹೋಗೋಣ.
ಓಕೆ ಬಾಬಾ, ಗೆಸ್ಸಿಗೆ ಹೋಗೋಣ ಹಾಗಾದ್ರೆ. ನಮ್ಮ ಪಯಣ ಗೆಸ್ ಕಡೆಗೆ ಇವಾಗ. ಗೆಸ್ ಬಟ್ಟೆ ಶಾಪು. ಈ ಬ್ಯಾಗ್ಸ್ ಎಲ್ಲ ಫಾರ್ಟಿ ಪರ್ಸೆಂಟ್ ಆಫ್ ಇದೆ. ಸೊ ಪ್ರೈಸ್ ಎಷ್ಟಿದೆ ಅಂದರೆ ಸೆವೆಂಟಿ ನೈನು. ಫಾರ್ಟಿ ಪರ್ಸೆಂಟ್ ಅಂದರೆ ಆಲ್ಮೋಸ್ಟ್ ಒಂದು ಒಂದೂವರೆ ಸಾವಿರಕ್ಕೆ ಸಿಗುತ್ತೆ ಈ ಬ್ಯಾಗ್ಸ್ ಗೆಸ್ಟಲ್ಲಿ. ಪರ್ಸೆಂಟ್ ಆಫ್ ಎಲ್ಲ ಬ್ಯಾಗ್ಸು.
ಆಶಾ, ಈಗ ಕ್ಯಾಲ್ಕುಲೇಟ್ ಮಾಡಿದೆ, ಇದಕ್ಕೆ ಫಾರ್ಟಿ ಡಾಲರ್ಸ್ ಇದೆ.
ಹಾಂ, Okay,
Forty percent off twenty four dollars,
twenty four dollar ಅಂದರೆ
so almost thousand three hundred.
Thousand three hundred rupees ಅದಕ್ಕೆ, ಆ ಬ್ಯಾಗಿಗೆ.
ಎಷ್ಟು ಚೆನ್ನಾಗಿದೆ ಇದು ಗೆಸ್.
ಹಾಂ, ಅದಕ್ಕೆ ಎಷ್ಟಿದೆ ನೋಡು ವರ್ಣ. ಈ ಇದಕ್ಕೆ ಆಫ್ಟರ್ ಡಿಸ್ಕೌಂಟು ಇಂಡಿಯನ್ ಪ್ರೈಸಲ್ಲಿ ಸಾವಿರದ ಎಂಟುನೂರು ರೂಪಾಯಿ ಅಷ್ಟೇ.
ಹೇಳು. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ನೋಡು. ಇದನ್ನೆಲ್ಲ ಇಂಡಿಯಾದಲ್ಲಿ ಎಷ್ಟು ಕಾಸ್ಟ್ಲಿ ಕೊಟ್ಟು ಪ್ರೈಸ್ ಕೊಟ್ಟು ತಗೊಳ್ತಾರೆ.
Four ninety nine. Yeah. It is eighty four ninety nine and it is gonna be fifteen ninety nine.
ಸಣ್ಣ, ಇದು ಎಷ್ಟಿದೆ ನೋಡಿ ಪ್ರೈಸ್ ಇದಕ್ಕೆ?
ಇದು ಹಂಡ್ರೆಡ್ ಇದೆ ಆಶಾ. ಫಸ್ಟ್ ಫಾರ್ಟಿ ಅಂದರೆ ಸಿಕ್ಸ್ಟಿ ಡಾಲರ್ಸ್ ಆಗುತ್ತೆ. Sixty thirty six thirty three thousand six hundred.
Three thousand six hundred ಈ ಪ್ರ ಇದಕ್ಕೆ. ಓ ಮೈ ಗಾಡ್, ನಿಜವಾಗ್ಲೂ ಪ್ರೈಸ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ ನಿಮಗೆ? ಎಷ್ಟು ಕಲೆಕ್ಷನ್ ಇದೆ ನೋಡಿ. ಸಣ್ಣದು ಎಷ್ಟಿದೆ ಪ್ರೈಸ್ ನೋಡು ಅದು.
ಇದಾ?
ಹ್ಞೂ, ಇದು ಕೂಡ ಹಂಡ್ರೆಡು, ಫಾರ್ಟಿ ಪರ್ಸೆಂಟು ಅಂದರೆ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ ನಿಮಗೆ ಈ ಬ್ಯಾಗ್ಸ್ ಎಲ್ಲ. ನೀವು ಇದೆಲ್ಲ ಬ್ಯಾಗ್ ನೋಡಿಬಿಟ್ಟು ಗೂಗಲಲ್ಲಿ ಇಂಡಿಯಾದಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಫಾರ್ಟಿ ಡಾಲರ್ ಸ್ವರ್ಣ ಅದು.
ಫಾರ್ಟಿ ಏಯ್ಟ್ ಇದೆ.
ಫಾರ್ಟಿ ಏಯ್ಟ್ ಡಾಲರಾ ಆಫ್ಟರ್ ಡಿಸ್ಕೌಂಟು?
ಕ್ಯಾಲ್ಕುಲೇಟ್ ಮಾಡಬೇಕು. ಫಾರ್ಟಿ ಏಯ್ಟ್ ಫಾರ್ಟಿ ಪರ್ಸೆಂಟ್ ಅಂದರೆ twenty eight dollar,
Twenty eight ಡಾಲರಾ? ತೋರಿಸಿ ಕಡೆಗೆ.
thousand eight hundred ಅಷ್ಟೆ.
ಯಾವುದೇ ಎರಡು thousand eight hundred ರುಪೀಸ್ಗೆ.
Thousand eight hundred thousand eight hundred. ಹ್ಞೂ, ಒಳ್ಳೆ ಡೀಲ್.
ವಾವ್, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಈ ಬ್ಯಾಗ್ ಸಿಗುತ್ತೆ ಇವಾಗ. ಗೆಸ್ ಎಲ್ಲ, ಹೌದು, ಗೆಸ್ ಎಲ್ಲ ಇಪ್ಪತ್ತು ಡಾಲರಿಗಿದೆ.
ಇಪ್ಪತ್ತು ಡಾಲರ್ ಅಂತ ನೋಡೋಣ.
ಇವೆಲ್ಲ ವರ್ಷ
ಅಲ್ಲೇ ಅಲ್ಲೇ ಬರ್ದಿದೆ ನೋಡು, ನಲ್ವತ್ತು dollar forty percent discount. Wow, it looks so beautiful. ಅದು ಪ್ರೈಸ್ ತೋರಿಸು. ಫಿಫ್ಟಿ ನೈನ್ ಏನೋ ಇದೆ ಅಲ್ಲ, forty Naina?
Fifty nine.
Okay, it's forty percent. ನನಗೆ ಎಲ್ಲ ಶಾಪ್ಸ್ ಹೋಗಿ ಪ್ರೈಸ್ ಕಂಪ್ಯಾರಿಸನ್ ಮಾಡಿ ತೋರ್ಸಕ್ಕಂತೂ ಆಗಲ್ಲ. ಆದ್ರೆ ನೀವು ಯಾವ ಬ್ರ್ಯಾಂಡ್ ನಿಮ್ಮ ಫೇವ್ರೇಟ್ ಅನ್ಕೋತಿರೋ ಅದ್ ಎಲ್ಲ ಬ್ರ್ಯಾಂಡ್ಸು ಈ ಶಾಪ್ ಈ ಮಾಲಲ್ಲಿ ಇದೆ. ಇದು ವ್ಯಾನ್ಕೋವರ್ ಏರ್ಪೋರ್ಟ್ ಪಕ್ಕನೇ ಇರೋದು. ಸೊ ಯಾರಾದ್ರೂ ವ್ಯಾನ್ಕೋವರ್ಗೆ ಬಂದ್ರೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡೋಗಿ. ಹಾಗೆ ಯಾರಾದ್ರೂ ನಿಮ್ ಕೆನಡಾ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಹೇಳಿ ತರಿಸ್ಕೊಳ್ಳಿ. ಸುಮ್ಮನೆ ಇಂಡಿಯಾದಲ್ಲಿ ಅಷ್ಟೊಂದು ಪ್ರೈಸ್ನ ಕೊಟ್ಟು ಬ್ಯಾಗ್ಗಳ ಅಥವಾ ಬೇರೆ ಏನ್ ಪ್ರಾಡಕ್ಟ್ ತಗೊಳಕ್ ಹೋಗ್ಬೇಡಿ. ತುಂಬಾ branded, it's not worth it. ಅದನ್ನೇ ನಾನು ಇದ್ರಲ್ಲಿ ಈ ವಿಡಿಯೋದಲ್ಲಿ ಹೇಳ್ಬೇಕು ಅಂತ ನಿಮ್ಗೆ ಈ ವಿಡಿಯೋ ಮಾಡ್ತಾ ಇರೋದು. Please remember this.
अच्छा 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 अच्छा, ठीक है, अच्छा।
ಇವಾಗ ಅಡಿಡಾಸ್ಗೆ ಹೋಗ್ತಾ ಇದೀವಿ. Adidas up to sixty percent ಇದೆ.
Yes! Come on! Ah! Yes!
So ಬನ್ನಿ ತೋರಿಸ್ತೀವಿ. ಹೌದೌದು, ದೇವಸ್ಥಾನದ ತರನೇ ಹೋಗ್ಬೇಕು ಇವತ್ತು. ಆಕ್ಚುಲಿ ಇವತ್ತೇ ಕಡಿಮೆ ಸ್ವರ್ಣ, ಇಲ್ಲಾಂದ್ರೆ ಇಷ್ಟು ಉದ್ದ ಕ್ಯೂ ನಿಂತಿರೋದಿಲ್ಲಿ. ನಮ್ ಸ್ವರ್ಣ ಆಲ್ರೆಡಿ ಪಿಕ್ಚರ್ ಇಟ್ಕೊಂಡು ಇಂಡಿಯಾ ಪ್ರೈಸ್ ಇಟ್ಕೊಂಡ್ ಬಂದಿದ್ದಾಳೆ. ನೋಡೋಣ ಸಿಗುತ್ತಾ ಅದು. ಹೋಗು ಹೋಗು ಆ ಕಡೆ. ಎಲ್ಲಿದೆ ಅಂತ ಗೊತ್ತಾ ಅದು?
ಇದು ವುಮೆನ್ ಸೆಕ್ಷನ್ ಹೋಗೋಣ, ಇಲ್ಲಿ ಮೆನ್ ಇದೆ.
ಓಕೆ, ಅಲ್ಲೇ ಕಾಣಿಸ್ತಿದೆ ನೋಡು. ಅಲ್ಲಿ ಸ್ವರ್ಣ, ಅಲ್ಲಿ
ಸಾಂಬಾರ್
ಮೆನ್, ಅದು ವಿಮೆನ್ ಸೆಕ್ಷನ್ ಇಲ್ಲಿ.
ಇದೆ ಯಾರು ಕೇಳ್ಬೇಕು, ನಿಲ್ಕೋದು.
ಅಲ್ಲೇ ಇದೆಯಲ್ಲ ಸಾಂಬಾ.
ಇದೇನಾ ಸಾಂಬಾ?
ಹೌದು,
ಎಲ್ಲಿದೆ ಸಾಂಬಾ ಅಂತ? ಸಾಂಬಾ ಅಂತ ಇಲ್ಲ ಇಲ್ಲಿ.
ಎಲ್ಲಿ ಬರ್ದಿದ್ಯಾ ಅದ್ರಲ್ಲಿ ಸಾಂಬಾ ಅಂತ?
ಇಲ್ಲಿ ಇಲ್ಲಿ ಬರ್ದಿದೆ.
ಅಡಿಡಾಸ್ ಸಾಂಬಾ. ಇದು ಎಷ್ಟು ಗೊತ್ತಾ ನಿಂಗೆ ಸಾಂಬಾ?
ಇದು ಸಾಂಬಾನೇ ಆಶಾ, ಸೇಮ್ ಪ್ರೈಸ್ ಇರ್ಬೋದು.
ಇಲ್ಲ, ಇದು ಸಿಕ್ಸ್ಟಿ ಪರ್ಸೆಂಟ್ ಆಫ್ ಇದೆ ನೋಡು. ಹಂಡ್ರೆಡ್ ಡಾಲರು ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ಆಲ್ಮೋಸ್ಟ್ ಫಾರ್ಟಿ ಡಾಲರಿಗೆ ಸಿಗುತ್ತೆ ಇದು ನಿಮ್ಗೆ.
ಫಾರ್ಟಿ,
ಚೆನ್ನಾಗಿದೆ ಅಲ್ವಾ?
ಎರಡು ಸಾವಿರ. ಚೆನ್ನಾಗಿದೆ.
ನಮ್ ಸ್ವರ್ಣಂಗ್ ಬೇಕಾಗಿರೋದು ಸಾಂಬಾ ಅಡಿಡಾಸು. ಇದು ಇಲ್ಲೂ ಆಕ್ಚುಲಿ ಡಿಸ್ಕೌಂಟ್ ಇಲ್ಲ, ಇಲ್ಲೂ ರೆಗ್ಯುಲರ್ ಪ್ರೈಸ್ ಇದೆ. ಆದ್ರೆ ಇಂಡಿಯಾದಲ್ಲಿ ಹನ್ನೊಂದು ಸಾವಿರ, ಇಲ್ಲಿ ಎಂಟು ಸಾವಿರಕ್ಕೆ ಸಿಗುತ್ತೆ.
Thank you so much.
So ಇವಾಗ ಇಲ್ಲಿ ಎಂಟು ಸಾವಿರನಾ?
ಎಂಟು.
ಎಂಟು ಸಾವಿರ, ಓಕೆ. ತೋರಿಸ್ಬಿಡು ಒಂದ್ಸಲ ಹೆಂಗಿದೆ ಸಾಂಬಾ ಶೂಸ್.
ನನ್ನ ತಂಗಿಗೆ ಇದೇ ಬೇಕಂತಪ್ಪ.
ನನಗೂ ಇಷ್ಟ ಸ್ವರ್ಣ ಇದು.
ಹೌದಾ?
ಹ್ಮ್ ಚೆನ್ನಾಗಿರುತ್ತೆ ಶೂ, ಕಂಫರ್ಟಬಲ್ ಆಗಿರುತ್ತೆ.
ಓಕೆ
ನಾ ಈ ಶೂ ನೋಡು, ಸಿಕ್ಸ್ಟಿ ಪರ್ಸೆಂಟ್ ಆಫ್ ಇದೆ, ಒನ್ ಸಿಕ್ಸ್ಟಿ ಇದೆ ಇಲ್ಲಿ ಪ್ರೈಸು.
ಓಕೆ
ಹಂಗೆ ಇಂಡಿಯಾದಲ್ಲಿ ತೋರಿಸು ಮಿಂತ್ರದಲ್ಲಿ ಎಷ್ಟಿದೆ ಅಂತ.
ಸೇಮ್
ಸೇಮ್ ಶೂಸು ಹನ್ನೆರಡು ಸಾವಿರ ಆಗುತ್ತೆ ಟ್ಯಾಕ್ಸ್ ಎಲ್ಲ ಸೇರಿ. ಇಲ್ಲಿ ಇಲ್ಲಿ ಬರೀ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಸಿಗುತ್ತೆ ನಮಗೆ.
ಇಲ್ಲ ಎಷ್ಟು?
ಎಷ್ಟು ಡಿಫ್ರೆನ್ಸ್ ಇದೆ ನೋಡು ಸ್ವರ್ಣ.
ತಗೊಳ್ಳ ಆಶಾ ಹಂಗಂದ್ರೆ?
ತಗೊಂಬ್ರೆ.
ಆಶಾ, ಚೆನ್ನಾಗಿದ್ಯಾ ನನ್ನ ಮಗಳಿಗೆ?
ತುಂಬಾ ಚೆನ್ನಾಗಿದೆ ಸ್ವರ್ಣ ಅಡಿಡಾಸು.
ಆ, ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ, ಲೈಟು ಇದೆ.
ಲೈಟ್ ವೆಯ್ಟು ಇದೆ, ಹೌದು, ಮಕ್ಕಳಿಗೆ.
ಇದ್ರದ್ದು ಒರಿಜಿನಲ್ ಪ್ರೈಸು ಸಿಕ್ಸ್ಟಿ ಡಾಲರ್ಸ್ ಅಂತೆ.
ಹಾ, Sixty dollar.
Sixty ಸಿಕ್ಸ್ಟಿಗೆ sixty percent, so twenty four ಆಗುತ್ತೆ.
ಹಾ, Okay.
Indian rupees into sixty two thousand five ಹಂಡ್ರೆಡ್ಗೆ ಒಳ್ಳೆ ಅಡಿಡಾಸ್ ಶೂಸ್.
ಸ್ವರ್ಣ, ಜಯನಗರಲ್ಲಿ ಹೋದ್ರೆ ಐನೂರು ರೂಪಾಯಿ ಇರುತ್ತೆ.
ಹ್ಮ್ ಸುಮ್ಮನಿರ.
ಅಲ್ಲ, ಅಡಿಡಾಸ್ಗಲ್ಲ, ನಾರ್ಮಲ್ ಶೂಗೆ.
ಓ ಹೌದಾ?
ನಿನಗೆ ಅಡಿಡಾಸ್ ಇಷ್ಟು ಕಡಿಮೆ ಚೀಪ್ ಆಗಿ ಸಿಗ್ತಾ ಇದೆ ನೋಡು.
ಚೀಪಾಗಿ ಸಿಗ್ತಾ ಇದೆ ಅಲ್ವಾ?
ತುಂಬಾ ಲೈಟ್ ವೆಯ್ಟ್ ಆಗಿದೆ ಈ ಶೂ, ಮತ್ತೆ ಕ್ಯೂಟ್ ಆಗಿದೆ. ಸ್ವರ್ಣ, ಈ ಶೂಸು ಪ್ರೈಸ್ ಬಂದ್ಬಿಟ್ಟು ನೋಡಿ, ninety five dollar, sixty percent off ಇದೆ.
ಹ್ಮ್ ಹ್ಮ್ ಓಕೆ
ಆಕ್ಚುಲಿ ಆಫ್ಟರ್ ಸಿಕ್ಸ್ಟಿ ಪರ್ಸೆಂಟ್ ಎಷ್ಟು ಗೊತ್ತಾ ಇದು? ಮೂರ್ ಸಾವಿರದ ಎಂಟುನೂರು. ಇಂಡಿಯನ್ ಪ್ರೈಸ್ ನೋಡಿ ಎಷ್ಟಿದೆ.
ಓಕೆ
ಕರ್ಣ, ಇದು sweat shirt sixty five dollar, sixty percent off ಇದೆ.
ಓಕೆ
ಸಿಕ್ಸ್ಟಿ ಪರ್ಸೆಂಟ್ ಆಫ್ ಇದೆ.
ಎಷ್ಟು?
ಡಿಸ್ಕೌಂಟ್ ಎಲ್ಲ ಹೋಗಿ ಸಾವಿರದ ಆರುನೂರು ರೂಪಾಯಿಗೆ ಸಿಗುತ್ತೆ ನಮಗೆ, ಆಯ್ತಾ?
ಓಕೆ
ಇಂಡಿಯಾದಲ್ಲಿ ನೋಡಿ ಎಷ್ಟಿದೆ, ನಾಲ್ಕು ಸಾವಿರ.
ಓಕೆ
ಇದು ಹಂಡ್ರೆಡ್ ಡಾಲರು, ಹಂಡ್ರೆಡ್ ಡಾಲರ್ ಮೇಲೆ ಏನೇನು entire shopping thirty percent.
thirty percent. Initial price one sixty.
Initial price one sixty, ಆಮೇಲೆ ನೈಂಟಿ ನೈನು, ಮತ್ತೆ ತರ್ಟಿ ಪರ್ಸೆಂಟ್ ಆಫ್ ಸಿಗುತ್ತೆ.
ಆಮೇಲೆ ಹ್ಮ್
ಸೊ ನನ್ನ ಪ್ರಕಾರ ಇಂಡಿಯಾದಲ್ಲಿ ಇಷ್ಟು ಚೀಪಾಗಿ ನೈಕಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಸ್ವರ್ಣ, ನನ್ನ ಫೇವ್ರೇಟ್ ಇಲ್ಲಿದೆ ಸ್ವರ್ಣ, ಇಲ್ಲಿ ಇದು ನನ್ನ ಫೇವ್ರೇಟ್.
ಹೌದಾ?
ಇದು ಇದು Nike Air eighty nine plus thirty percent ಇದೆ ಅದ್ರ ಮೇಲೆ.
ನಿಂಗೆ ಇದು ಇಷ್ಟ ಆಗ್ಲಿಲ್ವಾ ಶಾ?
ಆ ಕಲರ್ ಓಕೆ ಗೊತ್ತಿಲ್ಲ, ಬಟ್ ಅದು ಚೆನ್ನಾಗಿದೆ. ಅದು ನೈಕಿ ಏರ್ ಮ್ಯಾಕ್ಸು ತುಂಬ ಕಂಫರ್ಟಬಲ್ ಆಗಿರುತ್ತೆ ಅದು ಏರ್ ಮ್ಯಾಕ್ಸ್. ಡೆಫಿನೆಟ್ಲಿ ಇಷ್ಟು ಕಡಿಮೆಗಂತೂ ಇಂಡಿಯಾದಲ್ಲಿ ನೈಕಿ ಸಿಗಕ್ಕೆ ಚಾನ್ಸೇ ಇಲ್ಲ ಸ್ವರ್ಣ. ಸ್ವರ್ಣ, ಫುಲ್ಲು ಕನ್ಫ್ಯೂಸ್ ಆಗ್ಬಿಟ್ಟಿದೀಯಾ?
ಹೇಳ. ತುಂಬಾ ಅಂಗಡಿಗಳು.
ಇವಾಗ ಆಲ್ಡೋದಲ್ಲಿ ನೋಡೋಣ, ಅದಾದ್ಮೇಲೆ ವಿಡಿಯೋ ಸ್ಟಾಪ್ ಮಾಡ್ತೀನಿ.
ಓಕೆ ಓಕೆ
ಪ್ರಾಪರ್ ಆಗಿ ಶಾಪಿಂಗ್ ಮಾಡಿಸ್ತೀನಿ ನಿಂಗೆ, ಆಯ್ತಾ?
ತುಂಬಾ ಧನ್ಯವಾದ.
ಮೋಸಗಾತಿಯೇ ಮೋಸಗಾತಿಯೇ.
ಫಸ್ಟ್ ಮಾಡು.
ಅವಳಿಗೆ ಈ ತರ ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಡು ಶಾಪಿಂಗ್ ಮಾಡಕ್ ಆಯ್ತಾ ಇಲ್ಲ. ಸೊ ನಿಮಗೆ ಆಲ್ಡೋ ಒಂದ್ ತೋರಿಸ್ಬಿಡ್ತೀವಿ. ಆಮೇಲೆ ಅರ್ಮಾನಿ ಎಕ್ಸ್ಚೇಂಜ್ ಇದೆ, ಕಾಣಿಸ್ತಾ ಇದೆಯಾ?
ಅರ್ಮಾನಿ ಎಕ್ಸ್ಚೇಂಜ್ ಇದೆ ನೋಡು.
ಇದೆಲ್ಲಾ ಶಾಪಲ್ಲೂ ಆಫ್ಟರ್ ಡಿಸ್ಕೌಂಟ್ ಕೂಡ ಅಫೋರ್ಡ್ ಮಾಡಕ್ ಆಗಲ್ಲ ಬಿಡು ಸ್ವರ್ಣ. ಆಲ್ಡೋ ಇಂಡಿಯಾದಲ್ಲಿ ಆಲ್ಡೋ ಬ್ಯಾಗಿಗೂ ಹತ್ತು ಸಾವಿರ ಇರ್ತಪ್ಪ ಪ್ರೈಸ್. ನೋಡೋಣ ಎಷ್ಟಿರುತ್ತಂತ ಇಲ್ಲಿ. ಸ್ವರ್ಣ, ಆಲ್ಡೋ ಎಲ್ಲಿದೆ ಹುಡುಕ್ಬೇಕು ಸ್ವರ್ಣ.
A few moments later.
ಸ್ವರ್ಣಂಗ್ ಆಲ್ಡೋದಲ್ಲಿ ಏನು ಇಷ್ಟ ಆಗ್ಲಿಲ್ಲ, ಸೊ ಆಚೆ ಬಂದ್ಬಿಟ್ವಿ.
ये कैसे हो गया?
ಫಸ್ಟ್
ಜಾತ್ರೆ ಜಾತ್ರೆ ಅಂಗಡಿ ಅಷ್ಟ ಅದು.
ಫಸ್ಟ್ ಟೈಮ್ ಎರಡೇ ನಿಮಿಷಕ್ಕೆ ಅಂಗಡಿಯಿಂದ ಆಚೆ ಬಂದಿದೆ ಯಾವ್ದಾದ್ರೆ, ನಾನು ಫುಲ್ ಹೈಪ್ ಕೊಟ್ಟು ಕರ್ಕೊಂಡು ಹೋಗಿದೆ ಅವಳನ್ನ. ನೀವೇ ಹೇಳಿ, ಅದ್ ತೆಗ್ದ ತೆಗಿಬೇಕು ಅವಳ ಕಿವಿ. ತಡಿಯ, ತೋರಿಸ್ತೀವಿ ಬಾರೆ ಸ್ವರ್ಣ. ಇದೆ ಇದು ಏನು ಏನಿದು ಕಿದಾಕೆ ಅದು ನಾನೇ ಎಲ್ಲರಿಗೂ ತೋರಿಸ್ಬೇಕು. ಇಂಡಿಯಾದಲ್ಲಿ ಒಬ್ರನ್ನಾದ್ರೂ ಮಲಗಕ್ ಬಿಟ್ರೆ ಸರಿ ಇವತ್ತು. ಲೇ ಬಾ ಸ್ವರ್ಣ, ಸಾಕು, ಎಲ್ಲರನ್ನೂ ಎಬ್ಬಿಸ್ಬಿಟ್ಟು ಇವತ್ತು ಜಾಗರಣೆ ಶಿವರಾತ್ರಿ ಮಾಡಿಸ್ತಾ ಇದೀಯ. ನಾನಂತೂ ಅಳ್ತಾ ಇದೀನಿ ನಕ್ಕು ನಕ್ಕು.
ಅವರಿಗೆ ಅವರಿಗೆ ಪ್ರೈಸ್ ಕಂಪ್ಯಾರಿಸನ್ ತೋರ್ಸಿ ತೋರ್ಸಿ ಹೊಟ್ಟೆ ಉರ್ಸೋಣ ಅಂತ.
ಸಾರ್ಥಕವಾಯ್ತು ನಿನ್ನ ಜನ್ಮ, ನಿನ್ನ ಜನ್ಮ ಸಾರ್ಥಕವಾಗಿ ಹೋಯ್ತು ಬಿಡು.
ಪ್ರೈಸ್ ಕಮ್ ಅವ್ರು ಇವಾಗ ಫ್ಲೈಟ್ ಹಾಕೊಂಡು ಇಲ್ಲೇ ಬಂದ್ಬಿಡ್ತಾರೆ ನೆಕ್ಸ್ಟ್. ಓ ಮೈ ಗಾಡ್, ನಾವು ನಾವು ಆಕ್ಚುಲಿ ಆವರೇಜ್ ಶಾಪಿಂಗ್ ಫ್ರೀಕ್ಗಳು. ನಿಜವಾಗ್ಲೂ ಶಾಪಿಂಗ್ ಫ್ರೀಕ್ಗಳೆಲ್ಲ ಹತ್ತತ್ ಬ್ಯಾಗ್ ಇಟ್ಕೊಂಡು ಓಡಾಡ್ತಾವ್ರೆ.
ಹೌದೌದು, ತೋರ್ಸು ಅವ್ರನ್ನೆಲ್ಲ, ಹುಚ್ಚರನ್ನೆಲ್ಲ ತೋರ್ಸು.
ಹುಚ್ಚರಂತೆ, ನಮ್ಮನ್ ನೋಡಿ ಬೇರೆಯವ್ರು ಹುಚ್ಚರಂತಾರೆ. ಸ್ವರ್ಣ, ಇದ್ ನೋಡ, ಈ ಇನ್ ಕೆನಡಾದಲ್ಲಿ ನಾವು ಟ್ಯಾಕ್ಸ್ ಕೊಡೋ ದುಡ್ಡೆಲ್ಲ ಎಲ್ಲ ಹಾಕ್ತಾರೆ ಹೇಳು? ಈ ತರ ಮಾಲ್ ಹತ್ರ ಎಲ್ಲ ಇಂಟೀರಿಯರ್ ಇದು ಇನ್- ಇದು ಡಿಸೈನ್ಸ್ ಮಾಡಿ.
ನಿಜ ಮಾತ್ರ ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ.
ಅದು ಏನ್ ಮಾಡ್ತಾರೆ ಸ್ವರ್ಣ, ಎಲ್ಲಾ ಕಡೆ ಯುನಿಕ್ ಆಗಿ ಏನೇನೋ ಮಾಡಿಟ್ಟಿರ್ತಾರೆ. ಇಲ್ಲಿ ನೋಡು, ಲಂಡನ್ ಟೆಲಿಫೋನ್ ಬೂತ್ ಬೇರೆ ಇದೆ ಇಲ್ಲಿ. ಇಲ್ಲಿ ಇದೆಲ್ಲ ನೋಡೋದಷ್ಟೇ.
ಜಾತ್ರೆನೆ ತಗೊಳ್ಳ, ಜಾತ್ರೆ ಕಲರು ಗ್ರೀನು.
ಇವಳು ನೋಡ್ರಿ, ಶಾಪಿಂಗ್ ಮಾಡೋ ಜಾತ್ರೆ ಕಲರ್ ತಗೊಳ್ಳ. ಇಲ್ಲಿಂದ ಇಂಡಿಯಾಗ ಫೋನ್ ಮಾಡೋದು ಅವ್ರಿಗೆ, ಜಾತ್ರೆ ಕಲರ್ ತಗೊಳ್ಳ ಶೂನ ಅಂತ. ಲೇ, ಬ್ರ್ಯಾಂಡ್ ಬ್ರ್ಯಾಂಡೆಡ್ ತಗೊಳ್ಳ.
ಜಾತ್ರೆ ಕಲರ್. ಆಶಾ, ಒಂದ್ ನಿಮಿಷ ಇರು. ಇದು ಜಾತ್ರೆ ಕಲರ್ ಅಲ್ದೆ ಇನ್ನೇನ್ ಆಶಾ? ಇದು ಜಾತ್ರೆ ಕಲರ್ ಇದು.
ಅದು ಜಾತ್ರೆ ಕಲರಾ?
ನಂಗಂತೂ ಇಷ್ಟ ಇಲ್ಲ ಅದು.
ಏ, ಇವಳಿಗೆ ಬ್ಲ್ಯಾಕ್ ಇಷ್ಟ ಇಲ್ಲ. ಇದು ಜಾತ್ರೆ ಕಲರ್.
ಹ್ಮ್
ಇನ್ ಯಾವ್ದಿದೆ ಮಿಕ್ಕಿರೋದು? ಬಾ ಸರ್, ಏನಾರ ಮೇ ಫಸ್ಟ್ ಊಟ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ.
ಓಕೆ.
ಇಲ್ಲೆಲ್ಲ ನೋಡಿದ್ವಲ್ಲ ಪಿಜ್ಜಾ, ಅದೆಲ್ಲಿದೆ?
ಅದು ಯಾವ ದಾರಿಲಿ ಇದೆಯೋ, ಎಲ್ಲಿ ಬರ್ತಿದೆಯೋ ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ಅದು ಎಷ್ಟು ರೌಂಡ್ ಹೊಡೆದಿದ್ದೀನೋ.
ಹೌದು, ಈ ಮಾಲು ತುಂಬಾ ಚೆನ್ನಾಗಿದೆ ಸ್ವರ್ಣ.
ಆಶಾ, ಇದು ಯಾವ ಸೀಮೆ ಮಾಲು?
ಇದು ಓಲ್ಡ್.
ಸ್ಟ್ರೀಟ್ಗಳಿದ್ದಂಗಿದೆ.
ಹೌದು, ಯಾಕಂದ್ರೆ ನಿನಗೆ ಮಾಲ್ ಅಂದ್ರೆ ಹೆಂಗಿರ್ಬೇಕು? ಸ್ಟ್ರೀಟ್ ಇದು.
ಮೇಲ್ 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 ಇರ್ಬೇಕು.
ಹ್ಞೂ, ಹಂಗಲ್ಲ, ಇದು ಹೆಂಗಂದ್ರೆ ನಿಂಗೆ ಒಂಥರ you gives like olden days ಅಲ್ಲಿ ಬ್ರಿಟಿಷರ್ಸ್ದು ಕಾಲೋನೀಸ್ ತರ ಫೀಲ್ ಕೊಡುತ್ತೆ.
ಕಾಲೋನಿ. ಅದು ತುಂಬಾ ಚೆನ್ನಾಗಿದೆ.
ಹೌದು, ತುಂಬಾ ಚೆನ್ನಾಗಿ. ಇದು ಒಂದು ವಿ- ಇದು ಟೂರಿಸ್ಟ್ ಸ್ಪಾಟ್ ಗೊತ್ತಾ ನಿಂಗೆ?
ಹೌದಾ?
ಜನಗಳು ವ್ಯಾನ್ಕೋವರ್ಗೆ ಬಂದ್ರೆ ಅವ್ರನ್ನೆಲ್ಲ ಶಾಪಿಂಗ್ ಮಾಡ್ಸೋದಿಕ್ಕೆ ಇಲ್ಲಿಗೆ ಕರ್ಕೊಂಬರೋದು.
ಓಕೆ, ಚೆನ್ನಾಗಿದೆ.
ಹೌದು, ತುಂಬಾ ಚೆನ್ನಾಗಿದೆ ನೋಡು. ಮ್ಯೂಸಿಕ್ ನೋಡು, ಕ್ರಿಸ್ಮಸ್ ವೈಬ್ಸ್ ಬರ್ತಾ ಇದೆ. ಓ ಮೈ ಗಾಡ್, ನೋಡ, ಕುತ್ಕೊಳ್ಳೋಕೆಲ್ಲ ಹೆಂಗ್ ಒಳ್ಳೆ ಬಸ್ ಸ್ಟಾಪ್ ತರ ಮಾಡಿದಾರೆ ಅಲ್ಲಿ.
ಅಲ್ವಾ?
ತುಂಬ ಚೆನ್ನಾಗಿದೆ.
ಹೌದು, it's beautiful.
ಸ್ವರೋಸ್ಕಿಗೆ ಹೋಗ್ಬೇಕಷ್ಟ ನೆಕ್ಸ್ಟ್.
ಹೌದು ಸ್ವರ್ಣ, ಏ ತುಂಬ ಕಡಿಮೆಗಿರುತ್ತಂತೆ, ಬೇಕಿದ್ರೆ ಬಾ ಹೋಗ್ಬಿಟ್ಟು ಬರೋಣ.
ಹೋಗೋಣ. ನಿಮ್ಮ ನಿಮ್ಮ husband brand Banana Republic.
Banana Republic ಅವ್ರು ಹಂಗೆಲ್ಲ ಡಿಸ್ಕೌಂಟಲ್ಲಿ ತಗೊಳ್ಳಲ್ಲ, ಯಾವಾಗ ಅಂತ ತಗೋಬೇಕು ಅನ್ಸುತ್ತೆ ಅವಾಗ ಹೋಗಿ ತಗೊಬಂದ್ಬಿಡ್ತಾರೆ ಸ್ವರ್ಣ. ಹೌದು, ನಾವು ನಾವೆಲ್ಲ ಉಳ್ಸೋಣ, ಅವ್ರು ಕಳೀತಾರೆ.
ಮನೆಗೆ ಸೇರ್ಸಲ್ಲ ಇವತ್ತು, ಹೋಗು.
ತಗೋ. ನಮ್ಮ ಹುಡುಗಿರ್ ಪ್ರಾಣ ಸ್ವರ್ಣ
ಯಾವ ಹುಡುಗಿದು ಪ್ರಾಣ?
ಅಲ್ಲ, ಎಲ್ಲ ಹುಡುಗಿರ್ಗೂ ನಿ ತುಂಬ ಇಷ್ಟ ಅಲ್ವಾ ಇದೆಲ್ಲ.
ಸ್ಟಡ್ಸ್ ನೋಡೋಣ.
ಏನು ತಗೊಳೋದು, ತುಂಬ ದಿನದಿಂದ ಒಂದು ರಿಂಗ್ ತೊಗೊಬೇಕಂತ ಇದ್ದೆ, ತೊಗೊಂಬಿಟ್ಟೆ ಸ್ವರ್ಣ ಫೈನಲಿ.
ಹ್ಮ್ ಸ್ವರೋಸ್ಕಿ.
ಸ್ವರೋಸ್ಕಿ ನಿನ್ನ ಜೊತೆ ಶಾಪಿಂಗಿಗೆ ಬಂದು ನಾನು ಒಬ್ಬಳೇ ಆಗಿದ್ರೆ ಗ್ಯಾರಂಟಿ ಬರ್ತಾ ಇರಲಿಲ್ಲ. ಸೊ ಓಪನ್ ಮಾಡಿ ತೋರಿಸ್ಬಿಡ್ತೀನಿ.
ಗ್ರೀನ್ ಕಲರ್ ಕ್ಯೂಟ್ ಕ್ಯೂಟ್ ಆಗಿದೆ.
ಹೆಂಗಿದೆ? ಕ್ಯೂಟ್ ಆಗಿದೆಯಾ? ಆನೆಸ್ಟ್ ತುಂಬ ಚೆನ್ನಾಗಿ, ನಂಗೆ ಇಷ್ಟ.
Okay, nice.
ಸ್ವರ್ಣನ್ ಶಾಪಿಂಗ್ ಬ್ಯಾಗ್ಗಳು ನೋಡಿ ಮುಗಿಸಿದಾಳೆ, ಎಲ್ಲ ಬಚ್ಚಿಟ್ಟಿದ್ದಾಳೆ, ಎಲ್ಲ ಬ್ರ್ಯಾಂಡ್ಗಳನ್ನು ಒಳಗೆ ಒಂದ್ರೊಳಗೆ ಒಂದು ಕವರ್ಗಳೆಲ್ಲ ಒಳಗಡೆ ಇಟ್ಬಿಟ್ಟಿದ್ದಾಳೆ. ಬಾಯ್ ಮಾಡ್ಬಿಡು ಸ್ವರ್ಣ. ಸ್ವರ್ಣನ್ ಶಾಪಿಂಗ್ ಬ್ಯಾಗ್ಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಬ್ರ್ಯಾಂಡ್ನು ಒಂದ್ರೊಳಗಡೆ ಒಂದು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟಿದ್ದಾಳೆ, ಗೊತ್ತಾಗ್ಬಾರ್ದು ಯಾರಿಗೂ ಅಂತ.
ಎಷ್ಟಿದೆ ಎನರ್ಜಿ ಇನ್ನ?
ಇನ್ನ ಒಂಚೂರು ಇಲ್ಲ ಸ್ವರ್ಣ, ನನ್ನನ್ನು ಬಿಟ್ಬಿಟ್ರೆ ಓಡ್ಬಿಡ್ತೀನಿ, ಸಾಕು ಶಾಪಿಂಗು.
ಓಕೆ,
ಬಾ ಹೋಗೋಣ, ಬಾಯ್.
ಬಾಯ್.